ಆಗಲ್ಲ. ಮೋಕ್ಷಿಕಾ ಹುಟ್ಟಿದಕ್ಕೆ ಆ ಒಂದು ಮೆಮೊರಿ ಆಗಿರ್ಲಿ ಅಂತ ನಾವೀ ಗಿಡ ನೆಡ್ತಿರೋದು. ಪಾಪು ಏನ್ ಮಾಡ್ತಿದ್ದಿ? ಓ ಗುದ್ಲಿ ಇಲ್ಲಿ ಬೀಳಬೋದು, ಅಲ್ಲಿ ಬೀಳಿ. Hey guys, welcome back to the new video. ಇವತ್ತು ಆ್ಯಕ್ಚುಲಿ ಊರಿಗೆ ಹೋಗ್ತಾ ಇದ್ದೀವಿ. ಫುಲ್ ಬಾಣಂತನೆಲ್ಲ ಮುಗ್ದೋಯ್ತಾ ಅಂತೆಲ್ಲ ಕೇಳಬೇಡಿ. ಕಿವಿಗೆ ಹತ್ತಿ ಇಟ್ಕೋತೀನಿ, ಸ್ವೆಟರ್ ಹಾಕೋತೀನಿ ಅಷ್ಟೇ. ವೀಡಿಯೋಸ್ ಮಾಡುವಾಗ ಅದನ್ನೆಲ್ಲ ನಾನು ರಿಮೂವ್ ಮಾಡ್ತೀನಿ. ಆ್ಯಂಡ್ ಹೇರ್ ಸ್ಟೈಲ್ ಚೇಂಜ್ ಮಾಡಿದ್ದೀನಿ ಗೈಸ್. ತುಂಬ ಜನ ನನಗೆ ಕಮೆಂಟ್ ಮಾಡ್ತೀರಿ ಹೇರ್ ಸ್ಟೈಲ್ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ. ನಂದು ಫುಲ್ ತಿನ್ ಹೇರ್ ಗೊತ್ತಾ, ನಾನು ಚಿಕ್ಕ ವಯಸ್ಸಿಂದನೂ ಅಷ್ಟೇ ಬೈ ಬರ್ತೆ ಬಂದಿರೋದು ನನಗೆ ತಿನ್ ಹೇರ್ ಅನ್ನೋದು. ತಿಕ್ ಹೇರ್ ಇಲ್ಲ ಆ್ಯಂಡ್ ಲಾಂಗ್ ಹೇರ್ ಇಲ್ಲ. ಲಾಂಗ್ ಇವಾಗ ಆಗಿರೋದು ಬಾಣಂತನದಲ್ಲಿ. ಸೊ ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಗಿಡಗಳು ತಂದಿದ್ರು ನಮ್ಮ ಮನೆಯವರು, ಒಂದು ಸಿಕ್ಸ್ ಟು ಸೆವೆನ್ ಗಿಡ ಥೂ, ಗಿಡ ತಂದಿದ್ದೀನಿ, <laughs> ಸಿಕ್ಸ್ ಟು ಸೆವೆನ್ ಆರರಿಂದ ಏಳು ಗಿಡ ತಂದಿದ್ರು. ಅದನ್ನ ನೆಟ್ಬೇಕು ಇವತ್ತು. ನೆಟ್ಟು ಅದಕ್ಕೆ ಸ್ವಲ್ಪ ಲಾಲನೆ ಪೋಷಣೆ ನಮ್ಮ ಮನೆಯವ್ರು ಇರೋವರೆಗೂ ಮಾಡ್ತಾರೆ. ಅದಾದ್ಮೇಲೆ ನಾವು ಹೋಗಿ ಹೋಗಿ ಅವಾಗ ಅವಾಗ ಮಾಡಬೇಕು. Because ಹಣ್ಣಿನ ಗಿಡಗಳು ಅಂದರೆ ಸ್ವಲ್ಪ ಅವಾಗ ಅವಾಗ ಕೇರ್ ಮಾಡಬೇಕಾಗುತ್ತೆ. ಕಾಡಿನ ಗಿಡ ಅಂತ ಅಂದರೆ ಈಗ ಸೀತಾಫಲ, ಅದು ಇದು ಸೀಬೆಕಾಯಿ, ಈ ಥರದ ಗಿಡಗಳೆಲ್ಲ ಅದ್ರ ಅದೇ ಬೆಳ್ಕೊಂಡ್ಬಿಡುತ್ತೆ, ನಾವೇನು ಕೇರ್ ಮಾಡಿಲ್ಲ ಅಂತಂದ್ರೂ. ಬಟ್ ಇದು ಸ್ವಲ್ಪ ಸಪೋಟ ಗಿಡ ಇದೆಯಂತೆ, ದಾಳಿಂಬೆ ಗಿಡ ಇದೆಯಂತೆ, ಅದನ್ನೆಲ್ಲ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮೇಂಟೈನ್ ಮಾಡಬೇಕು ಸ್ಟಾರ್ಟಿಂಗ್ ಡೇಸಲ್ಲಿ. ಸೊ ಇವತ್ತು ಹೋಗಿ ಅದನ್ನೆಲ್ಲ ಹೊಸ ಮನೆ ಹತ್ರ ನೆಟ್ಟು ಬರಬೇಕು. ಆ್ಯಂಡ್ ಇದು ಏನಕ್ಕೆ ನೆಡ್ತಿದ್ದೀವಿ ಅಂತಂದರೆ ಮೋಕ್ಷಿಕಾ ಹುಟ್ಟಿದ್ದಕ್ಕೆ ಆ ಒಂದು ಮೆಮೊರಿಯಾಗಿರಲಿ ಅಂತ ನಾವು ಈ ಗಿಡ ನೆಡ್ತಿರೋದು. ಹೇಶಿಕಾ ಹುಟ್ಟಿದ್ದಕ್ಕೆ ಆಲ್ರೆಡಿ ನಮ್ಮ ತೋಟದಲ್ಲಿ ಒಂದು ಸೆವೆನ್ ಟು ಏಯ್ಟ್ ಹಣ್ಣಿನ ಗಿಡ ನೆಟ್ಟಿದ್ದೀವಿ. ಆ್ಯಪಲ್, ಸೀತಾಫಲ, ಸಪೋಟ ಆ್ಯಂಡ್ ಇನ್ನೊಂದು ಇನ್ನೊಂದು ಯಾವುದೋ ಶ್ರೀಗಂಧದ್ದು ಎರಡು ನೆಟ್ಟಿದ್ದೀವಿ, ಏಲಕ್ಕಿ ಗಿಡ ನೆಟ್ಟಿದ್ದೀವಿ. ಈ ಥರ ಅವಳು ಹುಟ್ಟಿದಾಗ ಆ ಒಂದು ಮೆಮೊರಿಗೆ ಹೊಸ ತೋಟದಲ್ಲಿ ಹೋಗಿ ನೆಟ್ಟಿದ್ವಿ. ಇವಾಗ ಇವಳು ಹುಟ್ಟಿದ ಮೇಲೆ ಇಲ್ಲೇ ಮನೆ ಕಟ್ತಿದ್ದೀವಲ್ಲ, ಅಲ್ಲೇ ನೆಡ್ಬೇಕಂತ ಪ್ಲಾನಿಂಗ್ ಆಗಿದೆ. ಆ್ಯಂಡ್ ಅಲ್ಲೇ ಕೂಡ ನೆಡ್ತಾ ಇದ್ದೀವಿ. ಇವಾಗ ನಾನೇ ಡ್ರೈವ್ ಮಾಡಿಕೊಂಡು ಪಾಪುನು ಕರ್ಕೊಂಡು, ನಮ್ಮ ಅಜ್ಜಿ ಕರ್ಕೊಂಡು, ಅಮ್ಮನ ಕರ್ಕೊಂಡು, ನನ್ನ ತಮ್ಮಂದ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಗಿಡದಲ್ಲಿ ನೆಡ್ಸೋದಕ್ಕೆ, ಗಿಡಗಳನ್ನ ನೆಡ್ಸೋದಕ್ಕೆ. ಸೊ ಇವತ್ತಿನ ವ್ಲಾಗ್ ಇದೇ ಆಗಿರುತ್ತೆ. ಆ್ಯಂಡ್ ವ್ಲಾಗ್ ಹೆಂಗೆ ಬರುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತು. ಸೊ ಎಸ್, ಇವಾಗ ಹೊರಡಬೇಕು. ನಮ್ಮಮ್ಮ ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗಲಿ ಅಂತ ಕಾಯ್ತಾ ಇದ್ದೀವಿ. ಇವಾಗ ಊಟ ಮಾಡಿಕೊಂಡು ಹೊರಡ್ತೀನಿ. ಆ್ಯಂಡ್ ಹೇರ್ ಸ್ಟೈಲ್ ಓಕೆನಾ ನಿಮಗೆ ಅಂತೆಲ್ಲ ಕಮೆಂಟ್ ಮಾಡಿ, because ನನಗೆ ಯಾವ ಹೇರ್ ಸ್ಟೈಲ್ ಹಾಕೋರು ಚೆನ್ನಾಗಿ ಕಾಣಿಸಲ್ಲ. ನೀವು ತುಂಬ ಕಮೆಂಟ್ ಮಾಡ್ತೀರಾ ಹೇರ್ ಸ್ಟೈಲ್ ಚೇಂಜ್ ಮಾಡಿ ಅಂತ. ಸೊ ನೋಡೋಣ, ನೆಕ್ಸ್ಟ್ ಡಾಕ್ಟರ್ಗೆಲ್ಲ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀವಿ. Because ಬಾಣಂತನ ಅಂದರೆ ದಿನಾ ನಮ್ಮ ಮನೇಲಿ ಬಿಸಿ ನೀರು ಹಾಕಿ ಹಾಕ್ತಿದ್ರು ತಲೆಗೆ ತ್ರೀ ಮಂತ್ಸ್. ಅದಕ್ಕಾಗಿ ಈ ಥರ ಆಗಿದೆಯೋ ಇಲ್ಲ ಪೂರ್ತಿ ಉದ್ರೋಗ್ತಾ ಇದೆಯೋ ಗೊತ್ತಿಲ್ಲ ನನಗೆ. ಫ ಇಷ್ಟೇ ಇರೋದು ಇವಾಗ ಕೂದಲು ನಂದು, ಉದ್ದ ಇದೆ, ದಟ್ಟ ಇಲ್ಲ ಅಷ್ಟೆ. ಸೊ ಇವಾಗ ಹೋಗೋಣ.
ದರ ಚಿನ್ನಮರ ಪೋಲಿ ಮೋಕ್ಷಿಕನ ನೀವು.
ಯಾವ ಹೆಣ್ಮಕ್ಳು ಇವನ್ ಥರ ಆಡ್ಸಲ್ಲ, ಅಷ್ಟು ಚೆನ್ನಾಗಿ ಆಡಿಸ್ತಾನೆ ನಮ್ಮ ಪಾಪುನ.
ದೂರಿ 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 ದೂರಿ.
ನೋಡಿ ಹೆಂಗ್ ಅಳಿಸ್ತಾ ಇದ್ಯಾ ಅಣ್ಣ.
ಅಳಿತ್ರೆ ಬಾಯಿ ಮ್ಯಾಗ ದೂರಿ ದೂರು ಬಾಯ್ ಚಿಪ್ಪುದ್ರೆ ಕೈ ಮೇಲೆ ಕೊಡ್ತೀನಿ ದೂರಿ ದೂರು.
ಅಲ್ಲಿ ಕಟ್ ಮಾಡ್ಕೋಬೇಡಿ ಅಣ್ಣ, ಬೇರೆ ಕಡೆ ಕಟ್ ಮಾಡ್ಕೊಳ್ಳಿ. ಎಲ್ಲಿದ್ಯಾ ಬೃಂದು? ಇಲ್ಲೇ ಇದೆಯಾ?
ಅಕ್ಕ ಇದೊಂಚೂರು ಯಾಕೋ ಬತ್ತಾನೆ ಇಲ್ಲ ಕಣ.
ಮೇಡಮ್ ಏನ್ ಮಾಡ್ಕೊಂಡ್ರಿ ನಿಮ್ ಕೈನ ತೋರ್ಸಿ.
ಅಕ್ಕ ಸುಮ್ಮನೆ ಅಕ್ಕ, ವ್ಲಾಗಲ್ಲಿ ಹಾಕ್ಬೇಡ ಬಾ, ಆಮೇಲೆ ಗೊತ್ತಾರಷ್ಟೇ.
ಅಯ್ಯೋ ಅಯ್ಯೋ, ಈಗ ನೋಡೋದಿಲ್ಲ ನಿಮ್ ಬಾವ ಮಗ್ಳು ಕೈನ. ಅವನ ನೀನೇ ಮಾಡ್ಕೊಂಡಿದ್ದು ಬಾ, ಎಲ್ಲಿ ತೋರ್ಸು. ಏನ್ ಮಾಡ್ಕೊಂಡವಳೆ ಗೊತ್ತಾ? ಇರು ಕೈ ಇರು ಇರು ಫೋಕಸ್ ಮಾಡ್ತೀನಿ ನಿಮಿಷ.
ನೋಡು
ಇಡೀ ಕಡೆ ಕೈ ಕೊಡು. ಡಿಕ್ಕಿಗೆ ಹಾಕ್ಬಿಟ್ಟು ನರ್ಕೊಂಡವಳೆ.
ದೊಡ್ಡ ಮೇಲೆ ನೋಡು, ಅಕ್ಕ ಎಲ್ಲ ಹೇಳ್ತಾ ಇರೋದ ವಿಡಿಯೋದಲ್ಲಿ.
ಚಿಕ್ ಚಿಕ್. ಹಾ,
ಎಷ್ಟೊತ್ತಾಗ್ಬೋದು ಬರಕ್ಕೆ?
ರಾತ್ರಿ ಹನ್ನೆರಡು ಗಂಟೆ ಆಗುತ್ತೆ.
ಹಂಗ ಸರಿ ಸರಿ
ಇವಾಗ ನಮ್ಮಮ್ಮನ ಹೊರಡು ಅಂತ ಹೇಳಿದ್ದು ಮೂರು ಗಂಟೆಲಿ. ಇವಾಗ ಆಲ್ರೆಡಿ ಟೈಮ್ ಎಲ್ಲ ಆಗೋಗೈತೆ, ಐದು ಗಂಟೆ. ಎಷ್ಟು ಗಂಟೆನ ಇವಾಗ?
ಹಾ
ನಾಲ್ಕೂವರೆ, ನಾಲ್ಕು ನಾಲ್ಕು ಗಂಟೆ. ನಾಲ್ಕು ಗಂಟೆಗೆ ಇವಾಗ ಹೋಗ್ತಾ ಇದೀವಿ. ಸರಿ ಬಿಡು, ನಾಲ್ಕು ಕಾಲು ಹೋಗ್ತಾ ಇದ್ದೀವಿ.
ಅಕ್ಕ ನಮ್ದು ಒಂಚೂರು ಇಳ್ಸಕ್ಕ, ಸಖತ್ ಬಿಸಿಲು ಬತ್ತೈತಿಲ್ಲ.
ಹೋಗ್ಬಿಟ್ಟು ಏನ ಹೋಗ್ಬಿಟ್ಟು ನೋಡೋಣ ಯಾವಾಗ ನೆಡ್ತಾರೆ ಇನ್ನು ಅಂತ.
ಕಾಲ ತೋರ್ಸಿಕ.
ಸಂಜೆ ಆಗೋಗೈತೆ ಆಲ್ರೆಡಿ. ಬೆಳಗ್ಗೆ ನಮ್ಮ ಯಶಿಕ ಏನು ಮಾಡ್ಬಿಟ್ಟವಳೆ, ನಮ್ಮ ಮನೆ ಬೆಕ್ಕ ಹತ್ರ ಹಿಂಗೆ ಸ್ಕ್ರ್ಯಾಚ್ ಮಾಡ್ಬಿಟ್ಟೈತೆ ಅವಳ ಕೈನ. ಇವಾಗ ಏನ್ ಮಾಡವಳೆ, ಗಿಡ ಇಡ್ತಿದೀವಿ ಡಿಕ್ಕಿಗೆ, ಅಲ್ಲಿ ಕೈ ಹಿಡ್ಕೊಂಡು ಹಿಂಗ್ ನಿಂತವಳೆ ಸೈಡಲ್ಲಿ, ಕಾಣಿಸಿಲ್ಲ ನಮ್ಮ ಅಮ್ಮನ್ಗೆ, ಜೋರಾಗಿ ಹಾಕ್ಬಿಟ್ಟೈತೆ, ಕೈ ಏಟಾಗ್ಬಿಟ್ಟೈತೆ ಅವಳಿಗೆ. ನೋಡ್ಬೇಕು ಅದು ಏನಾದ್ರು ಆಗಿದೆಯಾ ಏನು ಅಂತ. ಸ್ವಲ್ಪ ನೋವು ಏನಾದ್ರು ಆಗಿ ಈ ಥರ ಮಚ್ಚಕ್ಕೆಲ್ಲ ಆಗಿಲ್ಲ ಅಂತಂದ್ರೆ ಎಕ್ಸ್ರೇ ತರ್ಸ್ ತೆಗಿಸ್ಬೇಕು, ಸ್ಕ್ಯಾನ್ ಮಾಡಿಸ್ಬೇಕು. ಏನೂ ಆಗಿಲ್ಲ ಅಂತಾನೆ, ಆಲ್ಮೋಸ್ಟ್ ಏನೂ ಆಗಿಲ್ಲ ಮೇ ಬಿ. ಅಷ್ಟರಲ್ಲಿ ಇವ್ನು ಬಂದು ಇಟ್ಕೊಂಡಿದ್ದಾನೆ, ನೋಡಬೇಕು. ಓಕೆ ಬಾಯ್, ಮನೆ ಹುಷಾರಾಗಿ ನೋಡ್ಕೋ ಆಯ್ತಾ? ಯಾರು ಇಲ್ಲ ಅಂತ ಮೆಣಸಿನ್ಕಾಯಿ ಗಿಣ್ಸಿನ್ಕಾಯಿ ಹೊತ್ಕೊಂಡು ಹೊಂಟ್ಬಿಡಿಯ. ತಡಿ ಹಾಕ್ತೀನಿ ನಿಂಗೆ.
ನೀವ್ ಹೇಳಿದ್ನ ಕೇಳ್ದಂಗೆ ಸಖತ್ತಾಗಿ ನೋಡ್ಕಂತ್ಯಾ.
ನೀವ್ ಯಾವತ್ತ ಪೂರ್ವಿ ಆಗ್ಲಿ ನೀನಾಗ್ಲಿ ದೊಡಮ್ಮ ದೊಡಮ್ಮ ಅಂತ ದೊಡಮ್ಮ ತಕೊ ನಡ್ರಿ ಅಂತೀರ.
ಅಕ್ಕ ಬಂದ ಅಕ್ಕನ್ ತಕೊಂಡ್ ನಡಿ ಅಂತೀವಿ ನಾವು.
ಹೋಗಿ ಮುಂದಗಡೆ ನೋಡ ನಿಮ್ಮ
ಅಕ್ಕನೇ ಬೇಕು ಅಲ್ವೇನ್ರಲ್ಲ ನಿಮ್ಗೆ? ಬೃಂದು, ನಿಂಗೆ ದೊಡ್ಡಮ್ಮ ಬೇಕಾ ಅಕ್ಕ ಬೇಕಲಾ?
ಹೌದು ಅಕ್ಕ. ಅಕ್ಕ ಮನೆ ಮನೆಗೂ ಹೋದ.
ಇದೇ ನಮ್ಮೂರ್ ಸರ್ಕಲ್. ಈ ಕಡೆಗೆ ಹೋದ್ರೆ ಕಲ್ಕೆರೆ, ಅಲ್ಲಿ ಬೈಕ್ ಹೋಗ್ತಾ ಇದೆಯಲ್ಲ ಅಲ್ಲಿಗೆ ಹೋದ್ರೆ ದೇವಗೆರೆ. ತೋರಿಸ್ತೀನಿ ಬನ್ನಿ.
ಅಕ್ಕ ಬಾಡಕ ಮನೆಗೆ ಹೋಗ್ಬಾರ್ದ ಕಲ್ಕೆರೆಗೆ?
ಉಂಡಿದ್ಯಾ ಬದ್ರಾಗಿ ಕೂತ್ಕೋ ಹಂಗೆ ಸುಮ್ಮನೆ.
ಯಾಕೆ
ನೋಡಲ್ಲ ಕೈ ಚಿಲ್ಕ.
ಇದೆ ದೇವಗೆರೆ.
ಬೇಡವಕ್ಕ?
ಅವಳ್ದಿನ್ನೆ ರೀ. ಏ ಸಮಾಚಾರ
ಅದು ಬಟ್ಟೆ ಕೊಡಿಲ್ಲ ಅಯ್ಯೋ, ಹಾಲು ಕುಡಿ ಕುಡಿಡ್ತೀವಿ.
ಏನ್ರಿ ಸಮಾಚಾರ? ಇದೇ ನಮ್ಮ ಮನೆ, ಇದೆ ಕಾಂಪೌಂಡು. ರೆಡಿಮೇಡ್ ಕಾಂಪೌಂಡ್ ಹಾಕ್ಸ್ತಿದೀವಿ ನಾವು ಯೂಶಲಿ. ಯಾಕಪ್ಪ ಅಳೋದು, ಯಾಕಪ್ಪ ಬಂಗಾರು? ಹಿಂದೆ ಎಲ್ಲ ಕ್ಲೋಸ್ ಮಾಡ್ಸಾಕ್ಬಿಟ್ಟಿದ್ದಾರೆ, ಇಲ್ಲಿಗೆ ಕಾಂಪೌಂಡ್ ಬರುತ್ತೆ. ಆ್ಯಂಡ್ ಇದು ಇದು ಅಷ್ಟೇ ಕ್ಲೋಸ್ ಮಾಡ್ಸಾಕ್ಬಿಟ್ಟಿದ್ದಾರೆ. ನಾನು ಸ್ಟೆಪ್ಸ್ ಕೆಳಗಡೆ ಓಪನ್ ಇರಲಿ, ಇಲ್ಲಿ ಓಪನ್ ಇರಲಿ, ಆ್ಯಂಡ್ ಹಿಂದೆ ಕಾಂಪೌಂಡ್ ಒಳಗಡೆಯಿಂದನೇ ಜಾಗ ಬಿಡಿ, ಇಲ್ಲಿಂದ ಫ್ರಂಟಿಗೆ ಹೋಗೋದಕ್ಕೆ, ಅಲ್ಲಿ ಸ್ವಿಮ್ಮಿಂಗ್ ಏರಿಯಾ ಬರುತ್ತಲ್ಲ ಅಲ್ಲಿಗೆ ಹೋಗೋದಕ್ಕೆ ಅಂತ ಹೇಳಿದೆ. ಬಟ್ ಎಲ್ಲ ಚೇಂಜ್. ನಾನು ಬಾಣಂತಿ ಅಂದ್ಬಿಟ್ಟು ಮನೇಲಿದ್ರೆ ಎಲ್ಲ ಚೇಂಜ್ ಮಾಡಾಕಿದ್ದಾರೆ. ನಮ್ಮನೆ ಹಿಂಗಿದೆ ಇವಾಗ.
ಇಷ್ಟು ಮನೆ ಕಟ್ಸೋ ಅಷ್ಟರಲ್ಲಿ ಐವತ್ತು ಲಕ್ಷ ಹೊಗೆ ಆಗಿದೆ ಫ್ರೆಂಡ್ಸ್, ಹೊಗೆ ಆಗಿದೆ ನಮ್ಮದು. ಪಿ ಒ ಪಿ ಈ ಥರ ಇದೆ ಇಷ್ಟೇ. ಪಿ ಒ ಪಿ ಏನು ಅಷ್ಟೊಂದೇನು ತುಂಬ ಗ್ರ್ಯಾಂಡಾಗಿ ಏನು ಮಾಡಿಸ್ತಾ ಇಲ್ಲ, ಎಷ್ಟು ಬೇಕೋ ಅಷ್ಟೇ. ಬಟ್ ಯಾವ್ದು ಬೇಕೋ ಅದೇ ಮಾಡಿಸ್ತಾ ಇದ್ದೀವಿ. ದೊಡ್ಡದಾಗಿಲ್ಲ ಅಂತಂದ್ರೂ ಎಲ್ಲ ಇರಬೇಕು ಮನೇಲಿ, ಆ ಥರ. ಹೋಮ್ ಟೂರ್ ಮಾಡಿದಾಗ ಗೊತ್ತಾಗುತ್ತೆ. ಗೃಹ ಪ್ರವೇಶ ಇನ್ನು ಲೇಟೇ, ಇನ್ನು ಹೋಮ್ ಟೂರ್ ಅದು ಸಹ ಲೇಟೆ. ನೋಡೋಣ. ಓ, ನನ್ನ ಹಸ್ಬೆಂಡ್ ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಏನ್ರಿ? ಹಾ,
ಇಲ್ಲ ಕಣ್ಣ.
ಅದೇನಾದ್ರೂ ಗಿಡ ಬೇರ್ ಕಿತ್ಕೊಂಡು ವಾಪಸ್ ಬರ್ಬೇಕು. ಇದು ಹಂಗೆ ಹಿಡ್ಕೊಂಡು ಹೋಗೋದು ಗಿಡನ
ಗೆಡ್ಡೆ ಹಿಡಿದಿತ್ತು.
ಎಲ್ಲಿ ನೆಡೋದಕ್ಕಿಲ್ಲ. ಫೈನ್. ಇದು ನಮ್ಮನೆ. This is ಏನು ಇಂಗ್ಲೀಷು ಇಂಗ್ಲೀಷೇ ಬರುತ್ತೆ ಬಾಯಿಗೆ. ಇದು ನಮ್ಮನೆ, ಇದು ನಮ್ಮ ತೋಟ. ಅದೆಲ್ಲ ನಮ್ಮದೇ ತೋಟ ಅಂತ ಅನ್ಕೊಂಬಿಡಿ, ಇಷ್ಟೇ ನಮ್ಮ ತೋಟ. ಏನಪ್ಪ ಏನ್ರಿ, ಇದೆಲ್ಲ ನಮ್ಮದೇ ತೋಟ ಅಂತ ಅನ್ಕೋಬೇಡಿ. ಅಲ್ಲಿಂದ ಇಷ್ಟೇ, ಅಲ್ಲಿವರೆಗೂ ನಮ್ಮದೇ ತೋಟ ಅಷ್ಟೇ. ಆ ಮನೆಯಿಂದ ಅಲ್ಲಿವರೆಗೂ ಆ ಮನೆಯವ್ರ ತೋಟ. ಇದೆಲ್ಲ ನಮ್ಮ ಚಿಕ್ಕಪ್ಪವ್ರ ತೋಟ. ಅದು ನಮ್ಮ ನಾಲ್ಕನೇ ತಾತವ್ರ ಮನೆ.
ಕೈ ಕೊಡ್ತೀಯಕ್ಕ? ಬೇಡ.
ನಾನು ಯಾರಿಗೂ ಕೈ ಕೊಡಲ್ಲ ಬಂಗಾರ, ಕೈ ಹಿಡಿತೀನಿ.
ಹೋಗ್ಲಿ, ಕೈ ನಾನು ರೆಡಿ, ಗಲೀಜಾಗಿದೆ, ಪರವಾಗಿಲ್ಲ.
ಹಿಡ್ಕೊಂಬ ನೋಡೋಣ. I I I I I ಶಿವರಾಜ್ಗೆ ಬರ್ತಾರ, ಬರ ಅಪ್ಪ ಅಪ್ಪ ಒಂದ್ಸಲ ಬರ ಬಾ ಈಗ. ಈ ಯಾರ ಇವನು ಆಫ್ರಿಕಾದಿಂದ ಹಂಗೆ ಹಿಡ್ಕೊಂಡ್ಬಿಟ್ಟವನೆ. ನೀಟಾಗಿ ಕೆಲಸ ಮಾಡಪ್ಪ ಮಗು.
ಈ ಬಗ್ಗೆ ಕುಯ್ ಬಾರ ಇಲ್ಲಿ. ಅದು ನಿಧಾನ ಕುಯ್. ಯಾಕೆ?
ಇದೊಂದೇ ಒಳ್ಳೆ ಕೆಲಸ ಮಾಡ್ತಾರದು ನಮ್ಮ ಬೃಂದು. ಪರಿಸರ ಪ್ರೇಮಿ ಆಗಿದ್ದಾನೆ ಬರ್ತಾ ಬರ್ತಾ. ಅಪ್ಪು ಅವರು ನಿಂತ್ಕೊಂಡು ಸೂಪರ್ವೈಸರ್ ಕೆಲಸ ಮಾಡ್ತಾ ಇದ್ದಾರೆ. ಥೀ ಬಗ್ಸಿ ಕೆಲಸ ಮಾಡಬೇಕು.
ನೆಕ್ಸ್ಟ್ ನಾನು ಬಗ್ಗಿಸ್ತೀನಿ.
ಇವ್ರು ಹಿಂಗಿದ್ದಾರೆ ಅಂತಲ್ಲ, ಇಷ್ಟೊಂದು ಕೆಲಸ ಮಾಡ್ತವ್ರೆ ಅಂತಲ್ಲ, ಎಂಥ ಕಳ್ಳನ ಮಕ್ಳು ಗೊತ್ತಾ ಇವರು. ಏ ಸೈಕಲ್ ತಗೊಂಡು ಎಲ್ಲಿ ಬೇಕು ಅಲ್ಲೇ ಸುತ್ತುತ್ತಾ ಇರ್ತಾರೆ. ಇವಾಗೆಲ್ಲ ಹಿಂಗಿದಾರಷ್ಟೇ. ಹಾಂ, ಹಾಯ್ ಮಾಡು.
ಯಾಕೆ ಬೇಕಂತೆ?
ಬಾಹುಬಲಿ. ಇದೇನು ಗಿಡ ಇದು? ಸೀಬೆಕಾಯಿ ಗಿಡನಾ? ಹಾ ಹಾ ಗ್ರೀನ್ ಆ್ಯಪಲ್ ಗಿಡ, ಗ್ರೀನ್ ಆ್ಯಪಲ್ ಗಿಡ.
ಅಡಿಗೆ ಕವರ್ ಕೊಡು ಬೇಗ ಬೇಗ.
ಇದೇನ್ ಗಿಡ?
ಇದು ದಾಳಿಂಬೆ,
ದಾಳಿಂಬೆ.
ದಾಳಿಂಬೆ ಗಿಡ ಅದು.
ಶ್ರೀಗಂಧ. ಶ್ರೀಗಂಧ ಡೈರೆಕ್ಟು ಪ್ರೋಟೀನ್ ತೊಗೊಳಲ್ಲ, ಅದ್ರ ಜೊತೆಗೆ ಒಂದು ಸಪೋರ್ಟ್ ಗಿಡ ಮಾಡ ಇಡಬೇಕಾಗುತ್ತೆ.
ಹಾ
ಅವಾಗಲೇ ಅದು ಎತ್ತರ ಬೆಳೆಯೋದು.
ಇವರು ಜಾಸ್ತಿ ನೈಸರ್ಗಿಕ ಬಗ್ಗೆ ತಿಳ್ಕೊಂಡವ್ರು, ಅದಕ್ಕೆ ಹೇಳ್ತಾರೆ.
ಹಿಂಗೆ ನಮ್ಮ ಮನೆಯವರು ಅದಕ್ಕೆ ಮದುವೆ ಆಗಿರೋದು ನಾನು. ಸುಮ್ ಸುಮ್ಮನೆ ಮದುವೆ ಆಗಿದ್ದೀನಿ. ಓ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಮಚ್ಚಿಡ್ಸರು ಹುಡುಗಿರೇ ರೀ.
ಹ್ಞೂ ಹ್ಞೂ
ಇದು ಶ್ರೀಗಂಧ ಮರ, ಶ್ರೀಗಂಧ ಗಿಡ ಹಾಕಿದೆ.
ಬಿಡಿ ಹತ್ತೀನಿ
ಇದು ಮಾಡಿ ಹೊಡೆದು ಬಿಡೋದು, ಇದನ್ನ ಹೊಡೆದು ಬಿಡು.
ಹಿಂಗೆ ಬಿಡ್ಲಾ?
ಏ ಇರು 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 ಇರು, ಅದು ಬೇರೆಲ್ಲ ಇದಾಗುತ್ತೆ. ಏ ಬೇರ್ ಬೇರ್ ಗೇಟ್ ಮಾಡಬೇಡ ಬೃಂದು.
ಬಿಡು, ಸಾಕು ಸಾಕು,
ಇಲ್ಲ.
ಗೊತ್ತಾಗಿಲ್ಲ.
ಏಯ್ ತಡಿಯಲ್ಲ, ನೀನ್ ಹಿಂದಗಡೆ ನಮ್ಮ ಮನೆಯವ್ರು ಕೂತ್ ಕೂತ್ಕೊಳ್ದಂಗ ಆಮೇಲೆ ಗುದ್ಲಿ ಹಾಕ್ಬಿಟ್ಟಿಯ.
ಇವ್ನು ಯಾರಪ್ಪ ಇವ್ನ್ ಕೈಯೆಲ್ಲ ಹಾಕೊಂಡು
ರೀ ಒಂದ್ ಕಡೆ ಬಾ ಆಗ್ತು ನೋಡ್ರಿ.
ನಾನು ತುಳಿತೀನಿ, ಹಾಕ್ತೀನಿ.
ಯಾರನ್ನ
ಬಾ, ಒಂಚೂರು ಮುಳ್ಳೈತೆ ಹಾಕಿ.
ಇವತ್ತು ಮಧ್ಯೆ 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 ಹ್ಞೂ
ಮಧ್ಯಾಹ್ನ
ಚಪ್ಪಲಿ ಹಾಕೊಂಡು ತುಣಿ ಬೇಡ, ಬರಿಗಾಲ್ ತುಣಿ.
ಸರಿ, ರೈಟ್. ಮಣ್ಣು ಹಾಕ್ತೀನಿ. ತಡಿ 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 ತಡಿ, ನಾನು ಒಂಚೂರು ಹಾಕ್ತೀನಿ.
ಇಷ್ಟು ಖಾಲಿ ಸೈಟ್ ಅಂತ ಅನ್ಕೋಬಿಡಿ ನೋಡಿ, ಇಲ್ಲೊಂದು ಖಾಲಿ ಸೈಟ್ ಇದೆ ನಮ್ದು. ಇದನ್ ಇದೊಂದು ಖಾಲಿ ಸೈಟ್ ಏನ್ರಿ ರೀ?
ಹ್ಞೂ
ಇಷ್ಟು ನಮ್ ಖಾಲಿ ಸೈಟ್ ಅಂತ ಎಲ್ಲ ಅನ್ಕೋತಾರೆ ನೋಡಿ. ಮೈನ್ ಖಾಲಿ ಸೈಟ್ ಯಾವ್ದು ಹೇಳಿ?
ಹ್ಞೂ
ಇದು ಏನ್ರಿ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಲೇ ಕುಳ್ಳ
ಯಾವ ಗಿಡ ತಂದಿದ್ದೀರಾ? ಏನಕ್ಕೆ ನೆಡ್ತಾ ಇದ್ದೀರಾ ಗಿಡನ ಹೇಳಿ?
ನಮ್ಮ ಮಚ್ಚು ಕುಳ್ಳಿ ಕುಳ್ಳಿ ತಗೊಬರೋ ಕುಳ್ಳಿ ನಿನ್ ತಬ
ಹ್ಞೂ
ಏನಕ್ಕೆ ನೆಡ್ತಾ ಇದ್ದೀರಾ?
ನಿಮ್ಮನ್ನೆಲ್ಲ ಸಾಕ್ಬೇಕಲ್ವ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಓ ಈಗ ಈಗ ಗಿಡ ಮೇಯಿಸ್ಬಿಟ್ಟು ನಮ್ಮನ್ನ ಸಾಕ್ತಾರೆ.
ಹ್ಞೂ
ಹ್ಮ್ ಹ್ಮ್
ಪರಿಸರ ಉಳಿಸಿ ಗೋಸ್ಕರ.
ಪರಿಸರ ಬೆಳೆಸಿ,
ಹಾಂ,
ಮೇನ್ ಕಾನ್ಸೆಪ್ಟು ಪರಿಸರ ಉಳಿಸಿ ಪರಿಸರ ಬೆಳೆಸಿ.
ಈಗ
ತಿನ್ನ ಕಣ್ಬೇಕಾ ಹಾಕೋತಾ ಇದೀವಿ ಅಲ್ಲೇನ್ರಿ?
ಎರಡ್ ಕೆಜಿ ಮನೆ ಮೂರ್ ಕಾಲ ಮೇಯ್ತಿದಂತೆ
ಹ್ಞೂ ಈ ಗಂಟೆಗೆ ಜೊತೆ ಸಪೋರ್ಟಿವ್ ಆಗಿರೋದು.
ನಾನೇ ಹೈಟ್ ಆಗಿದ್ದೀನಿ, ನಾನೇ ಹೈಟ್ ಆಗಿಲ್ವಾ? ಹಾ ನೋಡಿ,
ಹ್ಞೂ ಕಣೆ ಅವ್ವ, ನೀನು ಅಯ್ಯೋ ಎಷ್ಟು.
ಅಕ್ಕ, ಇಬ್ರು ಒಂದೇ ಸಮ ಕಾಣಕ್ಕ.
ಇವ್ರನ್ನ ಯಾರನ್ನಾದ್ರೂ ಸೋಲ್ಜರ್ ಅಂತ ಅಂತಾರ.
ಹ್ಞೂ ಇನ್ನೇನಂತಾರಲ್ಲ.
ಹ್ಞೂ ಇಷ್ಟು ಇಷ್ಟುದೇ ಇರೋರ್ನ ಹೆಂಗೆ ಕಡ್ಕೊಬಿಟ್ರು ಸೋಲ್ಜರ್. ಅಪುರ್ಜ ನಿಧಾನ ತುಣಿ ಮಗುನೇ
ಹಾಂ,
ಮಗುನೇ.
ಬೇನಿರಾ? ಎರಡು ನಿಮಿಷ ಬನ್ನಿ.
ಆ ಮಣ್ಣಲ್ಲಿ ಒಳಗೆ ಹಾಕ್ತಾರೆ.
ಎರಡಿದಾವಲ್ಲ, ಒಂದು ಕಿತ್ಕೊಳ್ಳೋಕೆ.
ಆಯ್ತಾ? Good, very good. ನಮ್ಮ ಅಪ್ಪ ಕೈಲಿ ತೊಣ್ಸಿ ಬೇಗ ಮಟ್ಟಾಗುತ್ತೆ. ಏನಪ್ಪ?
ಬಾ ಆಚೆ ಮಣ್ಣಾಕ್ ಬನ್ನಿ, ಮಣ್ಣಾಕ ಹೊಡೆದೀನಿ.
ಹಾಂ ರೀ, ಕೊಡ, ನಾನು ಹಾಕ್ತೀನಿ ಕೊಡ. ಅಯ್ಯೋ ಕೊಡ ಇಲ್ಲ, ಈ ಕಡೆ ಈ ಸೈಡಿಗೆ ಹಾಕ್ತೀನಿ, ಮುರಿದೋಗುತ್ತೆ. ಈ ಸೈಡಿಗೆ ಹಾಕ್ತೀನಿ. ಇನ್ನೇ ಒಂದು ಸ್ವಲ್ಪ ಆಯ್ತದೆ ಮಗ.
ಸಾಕು.
ಆ ಕಡೆಗೆ ಆ ಕಡೆಗೆ ಹಾಕ್ತೀನಿಲ್ಲ ಸೈಡು.
ಲಾಸ್ಟ್ ಅದೊಂದು ನಾನು ಹಾಕ್ತೀನಿ,
ಹ್ಞೂ
ಲಾಸ್ಟ್ ಅದೊಂದು ನಾನು ಹಾಕ್ತೀನಿ. ನನ್ನ ಮಗ ತಳ್ಬಿಟ್ಟು ಒಳಗೆ.
ಗುದ್ಲಿ ಇಲ್ಲಿಗೆ ಬೀಳೋ ಬದಲು ಅಲ್ಲಿ ಬೀಳಿ. ಓಕೆನಾ?
ಓ ಬೇರೆ ಸಮೇತನ ತೆಗ್ದಾತಾಗಿ.
ಇಲ್ಲ ತಿಮ್ರೆಡ್ಡಿ, ಇಲ್ಲಿ ನೋಡಿಲಿ, ಇಲ್ಲಿ ಇಷ್ಟೊಂದು ಮಣ್ಣು ಬಿಟ್ಟಾನೆ.
ಏ ಎರೆಹುಳ ಐತೆ, ಎರೆಹುಳ ಹಾಕೋ, ಇದಾಕಿ ಎರೆಹುಳ ಐತೆ, ಎರೆಹುಳ ಐತೆ ನೋಡಿ.
ತಡಿಯ ತಡಿಯ, ಇಲ್ಲ ಇದಾ?
ಹ್ಞೂ
ಹ್ಞೂ, ಇದೆ ಎರೆಹುಳ.
ಅದು ಹಿಡ್ಕೋಬಾರ್ದು,
ನನಗೆ ಅಕ್ಕ ಕೈ ಮೇಕ ಅಕ್ಕ.
ಸಾಯಿಸ್ತಾರಕ್ಕ.
ಲೇ ಲೋಫರ್ ನನ್ನ ಮಗನೇ, ಎರೆಹುಳ ಎಷ್ಟೇ ಪೀಸ್ ಆದ್ರೂ ಬದುಕುತ್ತೆ ಕಣೋ.
ಹಂಗ ಅನ್ಕಟ್ ಸಾಯಿಸ್ಬಿಡ್ದಾ?
ಸಾಯಿ ಸಾಯಲ್ಲ ಕಣೋ ಅದು.
ನೋಡು ರಕ್ತ, ನೋಡು ರಕ್ತ.
ಹ್ಞೂ
ಸಿಂಹ ಹೋದಂಗೆ ಬಿದ್ದೈತೆ. ಒಳಗೆ ಹಾಕು.
ಚಿರುಳಿ ಬಿಟ್ಕೊಬಿಟ್ಟಿಯ.
ಇಲ್ಲಿ ಇಷ್ಟೊಂದು ತರಿ ಐತೆ, ಅಲ್ಲಿಗೆ ಹೋಗೋಣಲ್ಲಿ.
ನಮ್ಮ ಮಣ್ಣು ನಮ್ಮ ಮಣ್ಣನ್ನ ಕಾಪಾಡ್ತಿದೆ ನಮ್ಮ ಎರೆಹುಳ.
ಅಕ್ಕ ರೈತನ ಗೆಳತ,
ಯಾರು ಹೇಳಿ ನೋಡೋಣ. ರೈತನ ಗೆಳತ ಅಲ್ಲ ಕಣೋ, ರೈತನ ಗೆಳೆಯ, ರೈತನ ಮಿತ್ರ ಯಾರು?
ರೈತನ ಮಿತ್ರ, ರೈತನ ಮಿತ್ರ ಎರೆಹುಳ.
Very good.
ನನಗಿದ್ದು ಅದೇ ಮೂರನೇ ಕ್ಲಾಸಲ್ಲೇ ಗೊತ್ತಿತ್ತು, ಅಲ್ಲ ಸಾರಿ ಎರಡನೇ ಕ್ಲಾಸಲ್ಲಿ.
ಗೌರ್ಮೆಂಟ್ ಸ್ಕೂಲಿಗೆ ಹಾಕಿದ್ಕೊ ಒಂದು ಸಾರ್ಥಕ. ಇವನು ಗೌರ್ಮೆಂಟ್ ಸ್ಕೂಲೇ, ಅವನು ಗೌರ್ಮೆಂಟ್ ಸ್ಕೂಲೇ, ನಾನು ಗೌರ್ಮೆಂಟ್ ಸ್ಕೂಲೇ ಓದಿದ್ದು. ಲೋ ಲೋ ನೋಡ್ರಲ್ಲ ಹೆಂಗ್ ಮಾಡಿದ್ರ ನೋಡ್ರಲ್ಲ, ಬಿಡ್ರಲ್ಲಿ.
ಇವನೇ ಒಂದು ಸ್ವಲ್ಪ ಕಟ್ ಮಾಡ್ಕೋಬೇಕು ನೀನು ಇದರಲ್ಲಿ. ನೀನು ಅಲ್ಲಿ
ಅಲ್ಲಿ ಗಿಡ
ಲೋ ಗಿಡ ಎಲ್ಲ ಕಣೋ, ಅದ್ರ ಒಳ ಅದ್ರೊಳಗಡೆ ಬಂದಿರೋದು.
ಹಿಂದಕ್ಕೆ ಬರ ಇಲ್ಲ ನಿಮಿಷ. ನೀವು ಏನಾರ ನನ್ನ ಮಾತು ಕೇಳಿಬಿಟ್ರೆ
ಜೀವನ ಸಾರ್ಥಕ.
ಸಾರ್ಥಕ.
ಜಾದಪ್ಪ ಎಳೆ ಪಾಪ ಹೊಳ್ತೈತೆ.
ಏ ನವಿಲ್ ಕಣೋ ಅದು. ಆಯ್ತಾ?
ಇಲ್ಲ ಈ ಕಡೆ ಕೊಂಚ ಮಣ್ಣು
ಈ ಕಡೆಗೆ ಬಾ ಒಂಚೂರು, ನಾನು ಮಾಡ್ತೀನಿ ಪಟ ಪಟ ಪಟ. ಇನ್ನೊಂದು ಅಲ್ಲಿ ನೋಡು, ಅಲ್ಲೊಂದೈತೆ, ಹೋಗಿ ನಡೋಗಿ ಅಲ್ಲಿ ಅಲ್ಲೊಂದೈತೆ.
ಇಲ್ಲ ಅದೆಲ್ಲ ಇಟ್ಕೊಂಡು.
ಲೈ ಇದು
ಯಾವುದು
ಇದೆ ಪಕ್ಕದ್ದು. Who are you man?
ಏನು ಏನು ಹಿಂಗೆ ಬರ್ತಿದ್ಯಾ ನೀನು? ಎಲ್ಲಿಗೆ ಹೋಯ್ತಾ ಇದೀಯಾ ಅಣ್ಣಯ್ಯ? ನೀ ಎಲ್ಲಿಗೆ ಹೋಗ್ತಿದ್ಯಾ? ಎಲ್ಲಿಗೆ ಹೋಗ್ತಾ ಇದ್ದೀರಾ ಫ್ರೆಂಡ್ಸ್? ಮುಖ ತೋರಿಸಿ ಫ್ರೆಂಡ್ಸ್. ಏನ್ರಿ ಗಿಡನೇ ತಗೊಂಬಂದ್ರು ಅಲ್ಲಿ ತತಾವನ್ ತತಾವನೆ. ಅಪ್ಪು ಎಲ್ಲೋಗ್ತಿದ್ಯಾ? ಅಲ್ಲಿ ಹೋಗ್ತಿದಾರೆ ನೋಡಿ ನಮ್ಮಮ್ಮ, ನಮ್ಮ ಏಶಿಕಾ, ನಮ್ಮ ಮೋಕ್ಷಿಕಾ ಎಲ್ಲರೂ. ಅವಳು ಏಶಿಕಂದು ಕವರು ಪ್ಯಾಂಪರ್ಸ್ ಎಲ್ಲ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ. ಸಾರಿ, ಮೋಕ್ಷಿಕನ್ ಕವರ್ ಪ್ಯಾಂಪರ್ಸ್ ಹಿಡ್ಕೊಂಡು ಹೋಗ್ತಾ ಇದ್ದಾಳೆ ಏಶಿಕಾ. ಮಗನೇ ಬೇಕು ಬೇಕು ಅಂತಾನೆ ಮಾಡಿದೆ, ನಂಗೆ ಗೊತ್ತು, ನಂಗೆ ಗೊತ್ತು ಚಿನ್ನ, ಚಿನ್ನ ನಂಗೆ ಗೊತ್ತು ಕಣ್ಣಲ್ಲಿ.
ಇಲ್ಲ ಇಲ್ಲ,
ಅಪ್ಪು ಏನು ಮಾಡ್ತಿದ್ದೆ ಬೃಂದು? ಅಪ್ಪು ಏನು ಮಾಡ್ತಿದ್ದ? ಅಪ್ಪು ಏನು ಮಾಡ್ತಿದ್ದೆ?
ಉಚ್ಚೆ.
ಅವ್ರ ಮನೇಲಿ ಐತೆ ಅವ. ಈಗ ಮುಗೀತು, ಕೋಮಲಕ್ಷ ಅವ್ರ ಮನೆಗೆ ಹೋಗ್ಬೇಕು, ನಮ್ಮ ಅವ್ರ ಮನೆಗೆ. ಹಾಂ ಬಾ, ದಿಕ್ಕಿ ಓಪನ್ ಮಾಡಿದ್ದೀನಿ. ಕಾಯಿ ತಂದು ಎಲ್ಲನೂ ಹಾಕ್ಕೊಂಡು ನಮ್ಮ ಅವ್ರ ಮನೆಗೆ ಹೋಗಿ ಕಾಫಿ ಎಲ್ಲನೂ ಕುಡ್ಕೊಂಡು ಮತ್ತೆ ಇವಾಗ ಚನ್ನರಾಯಪಟ್ಟಣಕ್ಕೆ ಹೋಗ್ಬೇಕು. ಆ
ಇವತ್ತು ನಮ್ಗೆ ಏನಾದ್ರು ಕೊಡಿಸ್ಲೇಬೇಕು.
ಏನಾದರೂ ಕೊಡಿಸ್ಲೇಬೇಕಾ?
ಹಾ, ಏನಾದ್ರು
ಏನು ಕೊಡಿಸ್ಬೇಕು? ಏನಾದರೂ ಇಲಿ ಪಾಷಾಣ ಓಕೆನಾ? ಹಾಂ, ಕಪ್ಪು ಹಿಟ್ಟು, ಕೆಂಪು ಹಿಟ್ಟು, ಲಕ್ಷ್ಮಣ್ ರೇಖೆ
ಅಕ್ಕ ನಿಮ್ಗೆ ಇದು ಕೊಟ್ಟಿಲ್ವಾ ಏನಪ್ಪ ಟೈರ್ಗಳ?
ಕೊಟ್ಟವ್ರೆ. Stepney, that's called stepney.
ಅವಾ ಎಲ್ಲ ನೋಡ್ತೀನಿ.
ಏನ್ರಿ ಹ್ಞೂ ಅತ್ತೆ ಮನೆ ಕಾಯಿ ಎಳೆಯೋ ಥರ ನೋಡಪ್ಪ. ನಮ್ಮ ಮನೆಯವ್ರನ್ನ ಪಾಪ ಯಾವಾಗಲೂ ಹಿಂಗೆ ರೇಗಿಸ್ತೀನಿ ನಾನು ಅಲ್ಲೇನ್ರಿ? ಆದರೆ ಬೇಜಾರೇ ಮಾಡ್ಕೊಳ್ಳಲ್ಲ ನಮ್ಮ ಮನೆಯವರು.
ಹ್ಞೂ
ತುಂಬ ಸಪೋರ್ಟಿವ್ ನಮ್ಮ ಮನೆಯವರು, ತುಂಬ ಅಂದರೆ ತುಂಬ ಸಪೋರ್ಟಿವ್ ನನ್ನ ಗಂಡ.
ಹ್ಞೂ ಇದಾಕೊಳ್ಳ ಸ್ವೆಟ್ರ್ ಹಾಕೊಳ್ಳ,
ಏನ್ರಿ ತುಂಬ ತುಂಬ ಸಪೋರ್ಟಿವ್ ನೀವು.
ಕಲ್ತ್ಕೊಂಡು ಕೂಟಿ ಬಿಡ್ತೀನಿ.
ನೋಡಿ ಹೆಂಗೆ ಕಾಣ್ತಿದ್ರ.
ಸ್ವೆಟ್ರ್ ಹಾಕೊಳ್ಳ, ಸ್ವೆಟ್ರ್ ಅಲ್ಲ.
ಬೇಗ ಬನ್ನಿ, ಬೇಗ ತಗೊಬನ್ರಿ.
ಅಕ್ಕ ಇನ್ನೊಂದೇನು ಬಾಬಾ, ನೀವಿಬ್ರು ನಿಮಗೆ ತಂದು ತಂದ್ಕೊಡಿ, ನಾನು ಇದ್ರೊಳಗೆ ಹಾಕ್ತೀನಿ.
ದಪ್ಪ ದಪ್ಪ ತಗೊಬರಲ್ಲ.
ನಿಂತರೇನೋ ತಗೋಬಾ ಅಪ್ಪು.
ಬಾ, ನೀವಿಬ್ರು ತಾಬನ್ನಿ, ನಾನು ಇಲ್ಲೇ ನಿಂತ್ಕೊಂಡು.
ನಮ್ಮ ಅಪ್ಪು ನಿಂಗೆ ಆಡ್ಕೊಂಡು ಆಡ್ಕೊಂಡ್ರೆ ಸಣ್ಣ ಮಾಡ್ಬೇಕು.
ಸಾಕು ಸಾಕು ಸಾಕು, ಬಾರ್ಲಿ ಸಾಕು.
ಅಪ್ಪನು ಆರ್ಮಿ ಸ್ಕೂಲ್ ಸೇರ್ಸದಾ? ಓಕೆ,
ಎಲ್ಲ ನಿನ್ ಮುಖ
ಓಡ್ಕೊಂಡ್ ಬಾ. ಹ್ಞೂ ಕುತ್ಕೋ,
ಕುತ್ಕೊಳಕ್ಕೆಲ್ಲ ಜಾಗನೇ ಇಲ್ಲ.
ಕುತ್ಕೊಳ್ಳ,
ಓಡ್ಬಾರ್ದು ತೆಗೆಲೆ.
ಓಡ್ ಬಾ.
ಡ್ರೈವರ್ ಯಾರು ಅಂದ್ರೆ ಇವ್ರೆ. ಒಂಚೂರು ಚೆನ್ನಾಗಿ ಗಾಡಿ ಓಡ್ಸಲ್ಲ ಇವ್ರು, ಒಂಚೂರು ನೀಟಾಗಿ ಗಾಡಿನೇ ಓಡ್ಸಕ್ ಬರಲ್ಲ.
ನಂಗೆ ನಾಚಿಕೆ ಆಗುತ್ತೆ, ತೋರಿಸ್ಬೇಡ ನನ್ನ. ಇಲ್ಲ, ತೆಂಗಿನಕಾಯಿ ಹಾಕೊಂಡೆ.
ಕಾಯಿ ಹಾಕೊಂಡಿಲ್ಲ, ತೆಂಗಿನಕಾಯಿ ಹಾಕೊಂಡೆ. ಏನು ಏನಾಯ್ತು? ಚೊಲ್ಲೆ ಕದೀತೈತಾ? ಹಂಗೆ ತೋಟದ ಹತ್ರ ಬಂದ್ರೆ ದಿನ ಬರ್ತೀಯಾ? ಏಯ್ ಬರ್ಬೇಕಾ?
Alien dance alien.
ಸ್ವಾಗತ.
ಏನು ಇದು?
ನಾವು
ಗಿಡ.
ಹೊಸ್ದಾಗಿ ಕರ್ಕೊಂಡ್ ಬಂದಿದ್ದೀನಿ.
ಬಾಯಿಲಿ ಬಾರ್ಲ ಇಲ್ಲಿ.
ಬೇಡ.
ಅಲ್ಲಡಲ್ಲಿ ಅವ್ನು ನೋಡಿದ್ಯಾ?
ಭಾವನೆ ಕೊಟ್ರು ಇಕ್ಕೋದು.
ಬಾಯಿಲ್ಲ, ಅದಕ್ಕೆ ಆಯ್ತು ಹತ್ರಕ್ ಬಾ.
ಬೇಡ.
ಒಂದೇ ಒಂದ್ಸತಿ ಬಾ ನೋಡು. ಮತ್ತೆ ಕಣ್ಮುಚ್ಕೊ, ನಿಂಗೆ ಏನೋ ಕೊಡ್ತೀನಿ, ನಿಂಗೆ ಏನೋ ಕೊಡ್ತೀನಿ, ಕಣ್ಮುಚ್ಕೊ. ಹಂಗೆ ಇರು. ನೀನ್ ನೀನ್ ನೋಡಿ ನೀಟಾಗಿ ನಿಂತ್ಕೋ. ಅದ್ಯಾಕೆ ನಿಂತಿದ್ಯಾ? ನೀಟಾಗಿ ನಿಂತ್ಕೋಬೇಕು. ನೋಡಿ ಹಂಗೆ ನಿಂತಿದ್ಯಾ ಅವಳೆ. ನೀಟಾಗಿ ನಿಂತ್ಕೊಳ್ಳ. ಅಲ್ಲ, ನೀಟಾಗಿ ನಿಂತ್ಕೋ ಬಾ, ನಿಂಗೆ ಏನೋ ಕೊಡ್ತೀನಿ ಬಾ. ಕಣ್ಮುಚ್ಚು. ಆಯ್ತು, ನಿಂತ್ಕೊ, ಕಣ್ಮುಚ್ಕೋ. ಅಕ್ಕ ಚಂದಾಗಿದ್ದೀರಾ? ಮನೆಗೆ ಬಂದ್ವಿ. ಮನೆಗೆ ಬಂದು ಅಲ್ಲಿಂದ ನಮ್ಮ ಮಾವನ ಮನೆಯಿಂದ ಇಲ್ಲಿಗೆ ಬಂದು, ಮಾವ ಅಂತ ಅಂದ್ರೆ ನಮ್ಮ ಅಪ್ಪಾಜಿ ಇದಾರಲ್ಲ, ಅವ್ರಿಗೆ ಅತ್ತೆ ಮಗ ಅವರು. ಸೊ ಅದೆಲ್ಲ ಮುಗಿಸ್ಕೊಂಡು ಇವಾಗ ಬಂದು ಮಲ್ಕೊಬಿಡ್ತೀವಿ ಊಟ ಮಾಡಿ ಅಷ್ಟೇ. ಇಲ್ಲಿವರೆಗೂ ಯಾರೆಲ್ಲ ನನ್ನ ವ್ಲಾಗ್ಸ್ ನೋಡ್ತೀರಾ ಅವರೆಲ್ಲರಿಗೂ thank you so much, thank you for watching.